ನಮಸ್ಕಾರ ಬಂಧುಗಳೇ, ಇತ್ತೀಚೆಗೆ ಒಂದು ಅತ್ಯಂತ ದುರದೃಷ್ಟಕರವಾದಂತಹ ಘಟನೆ ಬೆಂಗಳೂರಿನಲ್ಲಿ ನಡೆದಿದೆ. ಒಕ್ಕೂಟ ಸರ್ಕಾರ ಹಿಂದಿ ದಿವಸ ಆಚರಣೆಯನ್ನು ಬೆಂಗಳೂರಿನ ಒಂದು 5 ಸ್ಟಾರ್ ಹೋಟೆಲ್ನಲ್ಲಿ ಆಯೋಜನೆ ಮಾಡಿತ್ತು. ಇದಕ್ಕೆ ಅಡ್ಡಿಪಡಿಸಿದಂತಹ ಕನ್ನಡ ಪರ ಹೋರಾಟಗಾರರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಕನ್ನಡಿಗರ ವಿರುದ್ಧವೇ ನಡೆಯುತ್ತಿರುವ ಇಂತಹ ದೌರ್ಜನ್ಯವನ್ನ ನಾವುಗಳು ಗಟ್ಟಿ ದನಿಯಲ್ಲಿ ಪ್ರತಿರೋಧ ಮಾಡಲೇಬೇಕಿದೆ. ಈ ಹಿಂದಿ ಹೇರಿಕೆ ಅನ್ನುವಂಥದ್ದು ಏನಿದೆ, ನನ್ನ ದೃಷ್ಟಿಯಲ್ಲಿ ಅದು ಉಳಿದ ಪ್ರಾದೇಶಿಕ ಭಾಷೆಗಳ ಮೇಲೆ, ದಕ್ಷಿಣ ಭಾರತೀಯರ ಮೇಲೆ, ವಿಶೇಷವಾಗಿ ಕನ್ನಡಿಗರ ಮೇಲೆ ಆಗಾಗ ವಿಷ ಕಾರುವಂತಹ ಒಂದು ವಿಷಪೂರಿತವಾದ ಹಾವು ಅಂತ ನನ್ನ ದೃಷ್ಟಿ. ಈ ಹಾವು ಹಿಂದಿ ದಿವಸ, ತ್ರಿಭಾಷಾ ಸೂತ್ರ, ಬ್ಯಾಂಕ್ ಸೇವೆಗಳಲ್ಲಿ ಹಿಂದಿ ಮಾತಾಡುವವರಿಗೆ ಆದ್ಯತೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಹಿಂದಿ ಮಾತಾಡುವವರಿಗೆ ಆದ್ಯತೆ, ಹೀಗೆ ಬೇರೆ ಬೇರೆ ಬಿಲಗಳ ಮೂಲಕ ಬಂದು ನಮ್ಮ ಮೇಲೆ ಆಗಾಗ ವಿಷ ಕಾರ್ತಾನೆ ಇರುತ್ತೆ. ನಾವು ಕೂಡ ಇದರ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ, ಗದ್ದಲ ಮಾಡ್ತೀವಿ, #StopHindiImposition ಅಂತ ಟ್ವಿಟರ್ನಲ್ಲಿ ಟ್ರೆಂಡಿಂಗ್ ಮಾಡ್ತೀವಿ, ನಮ್ಮ ಪ್ರತಿಭಟನೆಯನ್ನ ವ್ಯಕ್ತಪಡಿಸ್ತೀವಿ. ಅವಾಗೆಲ್ಲ ಸ್ವಲ್ಪ ಕಾಲ ಈ ಹಾವು ಸುಮ್ಮನಿರುತ್ತೆ. ಮತ್ತೆ ಮುಂದಿನ ವರ್ಷ ಇನ್ನೊಂದು ಯಾವುದೋ ಬಿಲದ ಮೂಲಕ ಬಂದು ನಮ್ಮ ಮೇಲೆ ವಿಷ ಕಾರೋದಕ್ಕೆ ಶುರು ಮಾಡುತ್ತೆ. ಹಾಗಾದ್ರೆ ಇದಕ್ಕೆ ಶಾಶ್ವತ ಪರಿಹಾರ ಏನು? ನಾವು ಕೇವಲ ನಮ್ಮ ಪ್ರತಿಭಟನೆಯನ್ನ ದಾಖಲು ಮಾಡೋದಲ್ಲ, ಈ ಹಾವನ್ನ ತುಳಿದು ನಿಂತು, ಈ ಹಾವಿನ ತಲೆಯನ್ನ ಮೆಟ್ಟಿ ನಿಂತು ಅದರ ವಿಷಪೂರಿತವಾದ ಹಲ್ಲನ್ನ ಕೀಳಬೇಕು. ಹಾಗಾದ್ರೆ ಈ ಹಾವಿಗೆ ವಿಷ ತುಂಬುತ್ತಿರೋ ಹಲ್ಲು ಯಾವುದು ಅಂತ ನೋಡಿದ್ರೆ ಅದು ಸಂವಿಧಾನದ 343ರಿಂದ 351ನೇ ವಿಧಿಗಳು. ವಿಶೇಷವಾಗಿ ಸಂವಿಧಾನದ 351ನೇ ವಿಧಿ ಏನ್ ಹೇಳುತ್ತೆ ಅಂತೇಳಿ ನಾನು ಓದ್ತೀನಿ. Article 351. It shall be the duty of the Union to promote the spread of the Hindi language, to develop it so that it may serve as a medium of expression for all the elements of the composite culture of India. ಇವತ್ತು ಒಕ್ಕೂಟ ಸರ್ಕಾರದ ಒಂದು ದೇಶ ಒಂದು ಭಾಷೆ ಅನ್ನೋ ಅಜೆಂಡಾ ಏನಿದೆ ಅದಕ್ಕೆ ಶಕ್ತಿ ತುಂಬ್ತಾ ಇರೋದೇ ಸಂವಿಧಾನದ 351ನೇ ವಿಧಿ. ಆದ್ದರಿಂದ ನಾವು ಕೇವಲ ಪ್ರತಿಭಟನೆ ಮಾಡಿದ್ರೆ ಸಾಲದು, ಹಿಂದಿ ಹೇರಿಕೆಯ ವಿರುದ್ಧ ನಮ್ಮ ಧ್ವನಿಯನ್ನು ದಾಖಲು ಮಾಡಿದ್ರೆ ಸಾಲದು, ಸಂವಿಧಾನದ 351ನೇ ವಿಧಿಯನ್ನ ರದ್ದು ಮಾಡಿ ಅನ್ನುವಂತಹ ಆಗ್ರಹವನ್ನ ಮಾಡಬೇಕು. ಭಾರತದ ಭಾಷಾ ವೈವಿಧ್ಯತೆಗೆ ಕೊಡಲಿ ಪೆಟ್ಟು ಕೊಡ್ತಾ ಇರೋದು ಸಂವಿಧಾನದ 351ನೇ ವಿಧಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಭಾರತದಲ್ಲಿ ಸುಮಾರು 20,000 ಭಾಷೆ ಮತ್ತು ಉಪಭಾಷೆಗಳಿದ್ದಾವೆ. ಅದರಲ್ಲಿ ಸುಮಾರು 400 ಭಾಷೆಗಳು ದುರದೃಷ್ಟವಶಾತ್ ಇವತ್ತು ಅಳಿವಿನಂಚಿಗೆ ಬಂದು ನಿಂತಿದೆ. ಅನೇಕ ಭಾಷೆಗಳು ಸತ್ತೋಗಿದಾವೆ ಕೂಡ. ಒಕ್ಕೂಟ ಸರ್ಕಾರ ಇವತ್ತು ತುರ್ತಾಗಿ ಮಾಡಬೇಕಾಗಿರೋದು ಅಳಿವಿನಂಚಿನಲ್ಲಿರುವ ಭಾಷೆಗಳ ಅಭಿವೃದ್ಧಿಗೆ ಹಣವನ್ನ ಇನ್ವೆಸ್ಟ್ ಮಾಡೋದೇ ಹೊರತು ಹಿಂದಿಯಂತಹ ಬಲಿಷ್ಠ ಭಾಷೆಗಳಿಗೆ ಉತ್ತೇಜನ ಕೊಡೋದು ಅಲ್ವೇ ಅಲ್ಲ. ಸೊ ಭಾರತದ ಸಂವಿಧಾನದ ಪೂರ್ವ ಪೀಠಿಕೆ ಭಾರತವನ್ನ ಒಂದು ಸೆಕ್ಯುಲರ್ ದೇಶವನ್ನಾಗಿ ಘೋಷಣೆ ಮಾಡುತ್ತೆ.
ಈ ಸೆಕ್ಯುಲರ್ ಪದವನ್ನು ನಾವು ಕನ್ನಡದಲ್ಲಿ ಧರ್ಮ ನಿರಪೇಕ್ಷ ಅಂತ ಹೇಳಿ ವ್ಯಾಖ್ಯಾನ ಮಾಡ್ತೀವಿ. ಈ ಧರ್ಮ ನಿರಪೇಕ್ಷತೆ ಎಲ್ಲಾ ಧರ್ಮಗಳನ್ನ ಧಿಕ್ಕರಿಸುವ ಧರ್ಮ ನಿರಪೇಕ್ಷತೆ ಅಲ್ಲ, ಬದಲಿಗೆ ಎಲ್ಲಾ ಧರ್ಮಗಳನ್ನು ಒಪ್ಪುವಂತಹ, ಗೌರವಿಸುವಂತಹ ಧರ್ಮ ನಿರಪೇಕ್ಷತೆ. ಆದರೆ ಭಾರತದಲ್ಲಿ ಧಾರ್ಮಿಕ ವೈವಿಧ್ಯತೆಗಿಂತಲೂ ಹೆಚ್ಚು ಇರೋದು ಭಾಷೆಯ ವೈವಿಧ್ಯತೆ. ಇಲ್ಲಿ ಸಾವಿರಾರು ಭಾಷೆಗಳಿದ್ದಾವೆ ಮತ್ತು ಭಾಷೆ ಧರ್ಮಕ್ಕಿಂತಲೂ ಹೆಚ್ಚಾಗಿ ಅನ್ನ, ಉದ್ಯೋಗ, ಅವಕಾಶ, ಅಭಿವ್ಯಕ್ತಿ ಜೊತೆ ಬೆಸೆದುಕೊಂಡಿರತ್ತೆ. ಆದ್ದರಿಂದ ಭಾಷೆಯ ವಿಷಯದಲ್ಲೂ ಕೂಡ ಸಂವಿಧಾನ ನಿರಪೇಕ್ಷವಾಗಿ ನಡೆದುಕೊಳ್ಬೇಕು. ಆದ್ರಿಂದ ನಾವು ಸಂವಿಧಾನದ ಪೂರ್ವ ಪೀಠಿಕೆಯಲ್ಲಿರುವ ಸೆಕ್ಯುಲರ್ ಪದವನ್ನ ಧರ್ಮ ನಿರಪೇಕ್ಷ ಅಷ್ಟೇ ಅಲ್ಲ, ಭಾಷಾ ನಿರಪೇಕ್ಷ ಅಂತಲೂ ಮರು ವ್ಯಾಖ್ಯಾನ ಮಾಡುವಂತಹ, ರೀಇಂಟರ್ಪ್ರಿಟ್ ಮಾಡುವಂತಹ ಅಗತ್ಯ ಇದೆ. ಈ ಸಮಸ್ಯೆಗೆ ಒಂದು ಶಾಶ್ವತ ಪರಿಹಾರ ಬೇಕು ಅಂದ್ರೆ ನಾವು ತುರ್ತಾಗಿ ಮಾಡಬೇಕಾಗಿರೋದು ಹಿಂದಿಯೇತರ ಭಾಷೆಗಳ ಸಂಸದರು ಒಂದು ರಾಜಕೀಯ ಶಕ್ತಿಯಾಗಿ ಒಗ್ಗೂಡಬೇಕು ಮತ್ತು ಪಾರ್ಲಿಮೆಂಟ್ನಲ್ಲಿ ಸಂವಿಧಾನದ 351ನೇ ವಿಧಿಯನ್ನ ರದ್ದು ಮಾಡಬೇಕು ಅಂತೇಳಿ ಸಂವಿಧಾನ ತಿದ್ದುಪಡಿ ಮಸೂದೆಯನ್ನ ಮಂಡನೆ ಮಾಡಬೇಕು. ಈ ಮಸೂದೆಗೆ ಗೆಲುವು ಸಿಗುತ್ತೋ ಬಿಡುತ್ತೋ ಅದು ಎರಡನೇ ವಿಷಯ. ಆದರೆ ಒಂದು ಸ್ಪಷ್ಟವಾದ ಸಂದೇಶ, ಒಂದು ಎಚ್ಚರಿಕೆ ಈ ಹಿಂದಿ ಹೇರಿಕೆಯ ಹಿಂದಿರುವಂತಹ ಹಿತಾಸಕ್ತಿಗಳಿಗೆ ಹೋಗಬೇಕು ಅಂದ್ರೆ ನಾವು ಈ ಸಂವಿಧಾನ ತಿದ್ದುಪಡಿ ಮಸೂದೆಯನ್ನ ಶೀಘ್ರವಾಗಿಯೇ ಮಂಡನೆ ಮಾಡಬೇಕು. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.